ದಿನ ವಾರ್ಡ್ಗಳಿಗೆ ಹೋಗಿ ಸಂಘಟನೆಗೆ ಬಂದಿರೋರ್ಗೆ ಏನಾದ್ರು ಯಾವನಾದ್ರೂ ಟಾರ್ಚರ್ ಕೊಟ್ರೆ, ಕಾಂಟ್ರಾಕ್ಟರ್ ಆಗ್ಲಿ ಸೂಪರ್ವೈಸರ್ ಆಗ್ಲಿ, ಇಲ್ಲಿ ಬಂದಿರೋರು ಒಳ್ಳೆಯವರು ನಾನ್ ನಂಬ್ತೀನಿ. ಅಲ್ಲಿರೋನ್ ಯಾವನಾದ್ರೂ ಟಾರ್ಚರ್ ಕೊಟ್ರೆ ಅವನ ಕತೆ ಅಷ್ಟೇ, ಅವನ ಹಿಸ್ಟ್ರಿ ಎಲ್ಲ ನಾವು ತೆಗಿತೀವಿ. ಅರ್ಥ ಆಯ್ತಾ? ಸಮಾಧಾನನಾ? ನಿಮ್ಮಲ್ಲೂ ಕೆಲವರು ನಮ್ ಸಂಘಟನೆಗೆ ಬರೋರ್ನ ನೀವು ಬೈತಾ ಇದ್ದೀರಾ, ಕ್ವಶನ್ ಮಾಡ್ತಾ ಇದ್ದೀರಾ. ಯಾಕೆ ನೋಡಿ, ಸಂಘಟನೆಗೆ ಹೋರಾಟ ಮಾಡ್ಬೇಕಂದ್ರೆ ಫಸ್ಟ್ ಟೈಮ್ ಎತ್ತಿಡ್ಬೇಕು, ಟೈಮ್ ಎತ್ತಿಡ್ಬೇಕು, ಹೌದಾ? ಜೋಬಿಂದ ದುಡ್ಡು ಹಾಕೋಬೇಕು, ಹೌದಾ? ಬಟ್ ಕೆಲಸ ಮಾಡ್ಕೊಂಡು ಬರ್ಬೇಕು, ದುಡ್ಡು ಎಲ್ಲಿಂದ ಬರುತ್ತೆ ಅಲ್ವಾ? ವಿಧಾನಸೌಧ ಅಲಿಬೇಕು, CM ಮನೆ, DCM ಮನೆ, BBMP, PSWML, ಸಂಬಂಧಪಟ್ಟ ಮಿನಿಸ್ಟರ್ಗಳ ಮನೆ, ಎಲ್ಲ ಕಡೆ ನಾವು ಅಲ್ದಾಡ್ತಿರ್ತೀವಲ್ಲ. 11 11 ಗಂಟೆ ಆಗೈತೆ ಒಂದ್ ತಿಂಗಳಿಂದ ನೈಟ್. ನಮ್ಮ ಹುಡುಗ 11 11 ಗಂಟೆಗೆ ಹೋಗಿ ಮನೇಲಿ ಮಲ್ಕೊಂಡು ಬೆಳಿಗ್ಗೆ ಕೆಲ್ಸಕ್ಕೆ ಹೋದ್ರೆ ನಮ್ಮ ಹುಡುಗನ್ನೇ ಕ್ವಶನ್ ಮಾಡ್ತೀರಾ ನಿಮ್ಮಲ್ಲಿ. ನಿಮ್ಮಲ್ಲಿ ಅಂದ್ರೆ ನಮ್ ಕಾರ್ಮಿಕರಲ್ಲೇ. ಇದೆಲ್ಲ ತಿದ್ಕೊಳ್ಳಿ, ಯಾಕೆ ಇಲ್ಲಾಂದ್ರೆ ನೀವು ಬನ್ನಿ, ಅದೇ ರಾಜಮರ್ಯಾದೆ ನಿಮಗೂ ಇದೆ ಸಂಘಟನೆಯಲ್ಲಿ. ಅದು ಮನಸ್ಸಿಂದ ಬರ್ಬೇಕು, ಸಂಘಟನೆಗೆ ಬರ್ಬೇಕು, ಸಂಘಟನೆಯಲ್ಲಿ ಮಾಡಿ ಏನಾದ್ರೂ ಒಂದು ಈ ಕಾರ್ಮಿಕರಿಗೆ ಒಂದು ಒಳ್ಳೇದ್ ಮಾಡೋಣ ಅನ್ನೋದು ಮನಸ್ಸಿಂದ ಬರ್ಬೇಕು ಬ್ರದರ್. ಎಲ್ಲರಿಗೂ ಬರಕ್ ಚಾನ್ಸ್ ಇಲ್ಲ ಅದು. ಕೆಲವೊಂದು ವಾರ್ಡ್ಗಳಲ್ಲಿ ನಮ್ಮ ಪದಾಧಿಕಾರಿಗಳನ್ನ ಪ್ರಶ್ನೆ ಮಾಡಿದೀರಾ, ಇರ್ಲಿ, ನಮ್ಮ ಅಣ್ಣ ತಮ್ಮದಿರೆ ಎಲ್ಲರ ಸಮ್ಮುಖದಲ್ಲಿ ಹೇಳ್ತಾ ಇದೀನಿ, ಮಾಡಬೇಡಿ ಆ ರೀತಿ ಕ್ವಶನ್ ಮಾಡಿದಾಗ. ನೀವು ಬನ್ನಿ, ನಮ್ಮ ಸಂಘಟನೆಗೆ ಬನ್ನಿ, ಹೋರಾಟ ಮಾಡಿ, ನಿಮ್ದು ಒಂದು ಹೆಸರು ಹಾಕ್ಸ್ತೀವಿ, ನಿಮ್ಗೂ ಒಂದು ಸನ್ಮಾನ ಮಾಡ್ತೀವಿ, ಒಂದು ಸಭೆ ಇಟ್ಕೊಂಡು ಅದಕ್ಕಂತ ಒಂದು ಸ್ಪೆಷಲ್ ಆಗಿ ಏನಾದ್ರೂ ಮಾಡೋಣ. ಅರ್ಥ ಆಯ್ತಾ? ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ನೀವೇನ್ ಬಂದಿದ್ದೀರಿ, 15ನೇ ತಾರೀಕು ಪಾಪ ಬಂದಿದ್ರಿ, ಇನ್ನೊಂದಪ್ಪ 15ಕ್ಕೆ ಬಂದಿದ್ರಲ್ಲ, ಬಸ್ಸಲ್ಲಿ ಹೋದವ್ರು ಮಾತ್ರ ಕೈ ಎತ್ರಪ್ಪ. ಫಸ್ಟ್ ಓಕೆ ಓಕೆ, ಫಸ್ಟ್ ಹತ್ತಿದ ತಕ್ಷಣ ನಿಮ್ಗೆ ಭಯ ಆಗಿರುತ್ತೆ, ಅದು ಸಹಜ. ಬಸ್ ಒಂದ್ 5 ನಿಮಿಷ ಹೋದಾಗ ಎಲ್ಲ ಫ್ರೆಂಡ್ಲಿ ಆಗಿ, ಪಾಪ ಪೊಲೀಸ್ ಅವರು ಫ್ರೆಂಡ್ಲಿ ಆಗಿರ್ತಾರೆ, ನೀವು ಫ್ರೆಂಡ್ಲಿ ಆಗಿದ್ದೀರಾ, ತಿಂಡಿ ಕೊಡ್ಸವ್ರೆ, ಕಾಫಿ ಕೊಡ್ಸವ್ರೆ, ಬಿಸ್ಕೆಟ್ ಕೊಡ್ಸವ್ರೆ ಅಲ್ವಾ? ಕೊಡ್ಸವ್ರೆ
ಬಿಸ್ಕೆಟ್
ಅವರು ನೀರ್ ಕೊಟ್ರು ಕೂಡ ಅದು ಸಮಾಧಾನನೇ. ಕೆಲವ್ರು ಏನು ಕೊಡಲ್ಲ, ಪಾಪ ಕೊಟ್ಟಿದ್ದಾರೆ. ನಮ್ ಬಗ್ಗೆ ಅವ್ರಿಗೂ ಒಲವಿದೆ, ನಮಗೂ ಅವರು ಸಪೋರ್ಟ್ ಮಾಡಿದ್ದಾರೆ, ಬಹಳಷ್ಟು ಸಪೋರ್ಟ್ ಮಾಡಿದ್ದಾರೆ. ಅರ್ಥ ಆಯ್ತಾ? ಹತ್ತಿ ಒಂದ್ 5 ನಿಮಿಷ ಆದ್ಮೇಲೆ ಓಕೆ ಹ್ಯಾಪಿ. ನನಗ್ ಫೋನ್ ಮಾಡಿದ್ರಿ, 30ನೇ ವಾರ್ಡ್ ಎಲ್ಲಪ್ಪ ಅದು? 30 KG ಹಳ್ಳಿನ PG ಹಳ್ಳಿನ?
ಅಲ್ಲ ಹಿಂದೆ ಇದ್ದಾರೆ ನೋಡಿ.
ಯಪ್ಪ ಫೋನ್ ಮಾಡ್ಬಿಟ್ಟು ಅಣ್ಣ ಎತ್ಕೊಂಡು ನಮ್ಮವ್ರನ್ನ 30 ಜನನ್ನ. ಏನಾಗಲ್ಲಪ್ಪ, ನಾನು ಬಡ್ಕಂತ ಇದ್ದೀನಿ. ನಮ್ಗೆ ಗೊತ್ತು, ಇಲ್ಲಿ ಬಂದ್ರೆ ಇಬ್ಬರನ್ನು ಅರೆಸ್ಟ್ ಮಾಡೋ ಸಾಧ್ಯತೆ ಇದೆ 15ನೇ ತಾರೀಕು ಅಂತ ಗೊತ್ತಿತ್ತು. ಸೊ ಒಬ್ರು ಅರೆಸ್ಟ್ ಆದ್ರೂ ಒಬ್ರು ಹೊರಗಡೆ ಇದ್ದು ಹ್ಯಾಂಡಲ್ ಮಾಡ್ಬೇಕು. ಇವಾಗ ನಮ್ಮಿಬ್ಬರು ಕರ್ಕೊಂಡೋದ್ರೆ ನಿಮ್ಗೆ ಸ್ವಲ್ಪ ಗಾಬರಿ ಆಗ್ಬಿಡುತ್ತೆ. ಅದಕ್ಕೆ ನಾನು ಅಂಡರ್ಗ್ರೌಂಡ್ ವರ್ಕ್ ಮಾಡಿದೆ. ಸಾರ್ ಹೇಳ್ದಂಗೆ ಸಾರು ಅರೆಸ್ಟ್ ಆದ್ರು. ನಿಮ್ಗಳ ಶಕ್ತಿಯಿಂದ ಯಾರಿಗೂ ಏನೂ ಆಗ್ಲಿಲ್ಲ. ಆಮೇಲೆ ಕರ್ಕೊಂಬಂದ್ ಬಿಟ್ರು ಅನ್ಕೊಳ್ಳಿ. ಆ ರೀತಿ ಇದ್ದಾಗ ಇವಾಗ ಧೈರ್ಯ ಬಂತ ಬಸ್ಸಲ್ಲಿ ಹೋಗಿರೋರ್ಗೆ, ಏನು ಆಗಲ್ಲ ಅಂತ ಇದು. ಆಮೇಲೆ ನನಗೆ ಸಂಜೆ ಕೆಲವ್ರು ಫೋನ್ ಮಾಡಿದ್ರು, ಬಸ್ಸಲ್ಲಿ ಹೋಗೋರು. ಫೋನ್ ಮಾಡ್ಬಿಟ್ಟು ಏನ್ ಹೇಳಿದ್ರು ಗೊತ್ತಾ? ಅಣ್ಣ, ಸತ್ಯವಾಗ್ಲು ಫಸ್ಟಲ್ಲಿ ಭಯ ಆಗಿತ್ತು, ಆಮೇಲೆ ನೋಡಿದ್ರೆ ಇದು ನಿಯತ್ತಾದ ಹೋರಾಟ ಅಣ್ಣ, ಬಡವರು ಹೋರಾಟ, ನಿಯತ್ತಾದ ಹೋರಾಟ. ಅವ್ರಿಗೆ ಪಾಪ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು ಅವ್ರ ಮಾತು ಹೇಳೋರ್ಗೆ. ಆ ತರ ನಿಯತ್ತಾಗಿ ಹೋರಾಟ ಮಾಡೋರ್ಗೆ ಯಾವತ್ತೋ ಒಂದಿನ ಜಯ ಸಿಕ್ಕೇ ಸಿಗುತ್ತೆ. ಜಯ ಸಿಕ್ಕೇ ಸಿಗುತ್ತೆ ಅನ್ನೋದಕ್ಕೆ ಇವತ್ತು ನಡೆದಿರೋ ಈ ಕಾರ್ಯಕ್ರಮನೇ ರುಜುವಾತು. ಹಾ, ಮತ್ತೆ ಇನ್ನೇನಪ್ಪ, ಡೈರೆಕ್ಟ್ ಪೆಂಡಲ್ ವಿಷಯಕ್ಕೆ ಬರ್ತೀನಪ್ಪ. ಇವಾಗ ಸೀರಿಯಸ್ ಮ್ಯಾಟರ್ ಅರ್ಥ ಆಯ್ತು. ಕಷ್ಟದಲ್ಲಿ ಇದೀವ್ರಿ. ನಮ್ಮ ಪರ್ಸಲ್ಲಿ ಏನು ಒಂದು 600 ರೂಪಾಯಿ ಇರ್ಬೋದು ನನ್ನ ಪರ್ಸಲ್ಲಿ. ಅವರು ಪರ್ಸೇ ತರಲ್ಲ, ಅವರು ಫೋನ್ ಪೇ ಇಲ್ಲ, ಪರ್ಸ್ ಇಲ್ಲ, ಎಂತದಿಲ್ಲ ರೀ. ಹೆಂಗ್ರಿ ಮಾಡ್ತಾರೆ ಅವರು? ಎಲ್ಲ ಮೊಬೈಲ್ ಅಕೌಂಟ್ ಇದೆಯಾ ನಿಮ್ದು? ನಿಮ್ಗಳಿಗೋಸ್ಕರ ಸತತವಾಗಿ ಸುಮಾರು ವರ್ಷಗಳ ಕಾಲ ಡ್ರೈವರ್ಸ್ ಲೋಡರ್ಸ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ನಾನು ನಿಮ್ಮಲ್ಲೊಬ್ಬ ಕ್ಲೀನರ್ ಆಗಿ ಮಾಡಿದ್ದೀನಿ 8 ವರ್ಷ. ಮಲ್ಲೇಶ್ವರಂ ಬೌಂಡ್ರಿಯಲ್ಲಿ ನಾನು 300 ರೂಪಾಯಿ ಕೆಲಸ ಸೇರಿದ್ದೆ. ಸರ್, ನನ್ನ ಅನುಭವ ಹಂಚ್ಕೊಂಡ್ಬಿಡ್ತೀನಿ. 300 ರೂಪಾಯಿಂದ ಹೆಲ್ಪರ್ ಆಗಿ ಮಾಡಿದ್ದೀನಿ. ಫಸ್ಟ್ ನಾನು SSLCಗೆ ಸ್ಕೂಲ್ ಬಿಟ್ಟೆ. ಚಕ್ಕರ್ ಏನಂದ್ರೆ ಕ್ರಿಕೆಟ್. 97ರಲ್ಲಿ ಬರೀ Sachin Tendulkar cricket, Sachin Tendulkar cricket. School ಬಿಟ್ಟಿದ ತಕ್ಷಣ ನಮ್ಮಪ್ಪ ಏನು ಹೊಡೆದ್ರು ಹೊಡೆದ್ರು ಹೊಡೆದ್ರು, ಸ್ಕೂಲ್ಗೆ ಹೋಗಂತ ಹೋಗ್ಲಿಲ್ಲ. SLC last ಸಗಣಿ ಎತ್ತಕ್ ಹೋಗು ಅಂದ್ರು. ನನ್ನ ಸುಮ್ಮನೆ ಹೇಳ್ತಾ ಇದ್ದಾರೆ ಬಿಡು ಅಂತ, ಬೆಳಿಗ್ಗೆ ಲಾರಿ ಹತ್ರ ಹೋದ್ರೆ ವಾಪಸ್ ಕಳಿಸ್ತಾರೆ ಬಿಡು ಅಂತ ಹೋದೆ. ಬಿನ್ನಿಪೇಟೆಯಲ್ಲಿ, ಬಿನ್ನಿಪೇಟೆನ ಯಾವ್ದು ಅಲ್ಲಿ ಹೋದ್ನಾ, ಸಗಣಿ ಎತ್ತಕ್ ನಿಜವಾಗ್ಲೂ ಕಳ್ಸೋದ ಲಾರಿಗೆ. ಸಗಣಿ ಎತ್ತಿ ಎತ್ತಿ ಎಲ್ಲ ಮೇಲೆನೆ ಬಿದ್ದ್ಬಿಡ್ತು. 2 ದಿನ ಮಾಡಿದ್ರೆ ಮೂರನೇ ದಿನ ಸ್ಕೂಲ್ಗೆ ಹೋಗ್ತಾರೆ ಅಂತ ಹಂಗ್ ಕಳ್ಸಿದ್ರು. ಬಟ್ ನಾನು ಹೋಗ್ಲಿಲ್ಲ. ಅಲ್ಲಿಂದ ನನ್ನ ಈ ಗಣರಾಜ್ಯದ ಲಿಂಕು ಅಲ್ಲಿಂದ ಟಚ್ ಆಯ್ತು. 300 ರೂಪಾಯಿ, 300 ರೂಪಾಯಿ ಫಸ್ಟ್ ನಾನು ಹೆಲ್ಪರು. ಬರೀ ಒಂದೇ ಒಂದು ಆಟೋ ಇದ್ದಿದ್ದು ನಮ್ಮ ಏರಿಯಾಗೆ. 20 ಡ್ರಮ್ ಇರ್ತಾ ಇತ್ತು, ಮಿನಿ ಡೋರ್ ಗೊತ್ತಿದ್ಯಾ? 2000 ಇಸ್ವಿಯಲ್ಲಿ. ಅಲ್ಲಿಂದ 8 ವರ್ಷ ಹೆಲ್ಪರ್ ಆಗಿ ಆಮೇಲೆ ಡ್ರೈವರ್ ಆಗಿ ಮಾಡಿ ಈಗ 1.5 ವರ್ಷ ಆಯ್ತು ನಾನು ಡ್ರಾಪ್ ಆಗಿದ್ದೀನಿ ಸಂಘಟನೆಗೆ. ಈ ಡ್ರೈವರ್ಸ್ ಲೋಡರ್ಸ್ ಕಷ್ಟ ನೋಡ್ದೇನೆ. ನಮ್ಮ ನಾಯಕರು ಇದ್ದಾರೆ ಪಾಪ, BBMPಯಲ್ಲಿ ಹಲವಾರು ವರ್ಷಗಳಿಂದ ಹೋರಾಟಗಳು ಮಾಡಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಬಟ್ ಡ್ರೈವರ್ಸ್ ಲೋಡರ್ಸ್ ವಿಷಯದಲ್ಲಿ 50% ಹೋರಾಟ ಮಾಡಿದ್ದಾರೆ. 50% ಅಂದ್ರೆ ನಮ್ಗೆ ನ್ಯಾಯ ಸಿಗಲ್ವಲ್ಲ.
ಅದಕ್ಕೆ ನಮ್ಗೆ ಅದೆಲ್ಲ ನೋಡಿ ಬೇಜಾರಾಗಿ ನಾವೇ ಯಾಕೆ ಮಾಡಬಾರ್ದು, ನಾವೇ ಯಾಕೆ ಮುಂಚೂಣಿಯಾಗಿ ಬರಬಾರ್ದು ಅಂತೇಳಿ ಸುಮಾರು ನಾಯಕರ ಜೊತೆ ಹಿಂದ್ಗಡೆ ಕವರ್ ಇಟ್ಕೊಂಡು ನನ್ನ ಮೇಲೆ ವಾಯ್ಸ್ ಮೆಸೇಜ್ ಎಲ್ಲ ಬಿಡ್ತಾರೆ ಮಜಾ ತಗೊಳಕ್ಕೆ. ಕವರ್ ಇಟ್ಕೊಂಡು ಓಡಾಡೋನೆ, ಫೈಲ್ ಇಟ್ಕೊಂಡು ಓಡಾಡೋನೆ, ಹಾಗೆ ಹೀಗೆ ಅಂತೇಳಿ. ಹೌದಪ್ಪ, ಎಲ್ಲರೂ ಏನೋ ಒಂದು ಸೇವೆ ಮಾಡಿದ್ರೆ ತಾನೇ ಮುಂದಕ್ಕೆ ಬರೋದು. ಸ್ಕೂಲ್ಗೆ ಹೋಗ್ತೀರಪ್ಪ, ಬ್ಯಾಗು ಬುಕ್ಸು ಏನು ಇಲ್ಲದೆ ಸುಮ್ಮನೆ ಹೋಗ್ತೀರಾ ಸ್ಕೂಲ್ಗೆ? ತಗೊಂಡೋಗ್ಬೇಕು, ತಗೊಂಡೋದ್ರೆ ತಾನೇ ವಿದ್ಯೆ ಹತ್ತೋದು ಅಲ್ವಾ? ಮತ್ತೆ ಕವರ್ ಇಟ್ಕೊಂಡೋದ್ರು, ಫೈಲ್ ಇಟ್ಕೊಂಡೋದ್ರು. ಆ ಫೈಲ್ ಇಟ್ಕೊಂಡೋಗಿದ್ದಕ್ಕೆ ಇವತ್ತು ನಿಮ್ಮ ಮುಂದೆ ನಿಂತಿದ್ದೀನಿ ನಾನು. ಆ ಫೈಲ್ ಇಟ್ಕೊಂಡೋಗಿ ಎಷ್ಟೋ 1% 2% ನನಗೆ ಗೊತ್ತಿರೋಷ್ಟು ಜ್ಞಾನ ಸಂಪಾದನೆ ಮಾಡಿ ಸುಮಾರು ನಾಯಕರುಗಳ ಜೊತೆ ಅವ್ರ ಹಿಂದೆ ಕೈ ಕಟ್ಕೊಂಡು ನಿಂತ್ಕೊಂಡು ಡ್ರೈವರ್ಸ್ ಲೋಡರ್ ಸಬ್ಜೆಕ್ಟ್ ವಿಷಯದಲ್ಲಿ ಎಲ್ಲೆಲ್ಲಿ ನನ್ಗೆ ಅವಕಾಶ ಇರ್ತೈತೋ ಅಲ್ಲೆಲ್ಲ ಪುಷಪ್ ಮಾಡ್ತಾನೆ ಇದ್ದೆ. ನಾನು ತ್ಯಾಗರಾಜ್ ಸರ್ನ ಮೊಬೈಲಲ್ಲಿ ಮಾತ್ರ ನೋಡ್ತಾ ಇದ್ದೆ. ನನಗೇನು ತ್ಯಾಗರಾಜ್ ಸರ್ ಸುಮಾರು ಏನು ಹಳಬ್ರಾಗೇನು ಪರಿಚಯ ಆಗಿಲ್ಲ, ಒಂದು ವರ್ಷದಿಂದನೇ ನನಗೆ ಪರಿಚಯ ಅಷ್ಟೇ ಅಲ್ವಾ ಸರ್? ಒಂದು 13 ತಿಂಗಳಾಗಿರ್ಬೋದು. ಮೊಬೈಲಲ್ಲಿ ನೋಡ್ತಾ ಇದ್ದೆ. ಅವರು ಕೂಡ ಏಕಾಂಗಿಯಾಗಿ ಡ್ರೈವರ್ಸ್ ಲೋಡರ್ ಸಬ್ಜೆಕ್ಟಲ್ಲಿ ಬರೀ ವಿಡಿಯೋಸ್ ಬರೋದು ನಾನು ನೋಡ್ತಾ ಇದ್ದೆ. ಯಾಕೆ ನಾವು ಜೊತೆ ಆಗಬಾರ್ದು, ಜೊತೆ ಆಗಬಾರ್ದು ಅಂತ ಅನ್ಕೊಂತಿದ್ದೆ. ಅವಾಗ ಒಂದು 3.5 ವರ್ಷದ ಮುಂಚೆ ನಾವು ಹೆಂಗ್ ಜೊತೆ ಆಗಕ್ಕಾಗಲ್ಲ ಅಂದ್ರೆ, ನಾನು ನಮ್ಮ ಗುರುಗಳ ಜೊತೆ ನಾನು ಹೋಗ್ತಾ ಇದ್ನಲ್ಲ ಎಲ್ಲ ವಿಧಾನಸೌಧ ಅಲ್ಲಿ ಇಲ್ಲಿ, ಅವ್ರ ಜೊತೆ ಹೋಗಕ್ಕಾಗೋದಿಲ್ಲ. ಹಾಗಂತ ಹೇಳಿ ಇನ್ನು ಡ್ರೈವರ್ಸ್ ಲೋಡರ್ಸ್ಗೂ ಒಂದು ನ್ಯಾಯ ಸಿಗ್ಬೇಕಂದ್ರೆ, ಮುಂಚೂಣಿಗೆ ಬರ್ಬೇಕಂದ್ರೆ ಒಂದು ಸ್ವಂತವಾಗಿ ಒಂದು ಸಂಘ ಕಟ್ಟೋಣ, ಸಂಘ ಒಂದು ಕಟ್ಟೋಣ ಅಂತ ನನಗೆ ಕೆಲವರು ಹಿತೈಷಿಗಳು ನನಗೆ ಹೇಳಿ, ನನ್ನ ಪದಾಧಿಕಾರಿಗಳೆಲ್ಲ ನನ್ನ ಬೆಂಬಲವಾಗಿ ನಿಂತು ಒಂದು ಹೊಸ ಸಂಘ ಕಟ್ಕೊಂಡೆ. ಆ ಸಂಘದ ಹೆಸರೇ ಕಾರ್ಮಿಕ ಹಕ್ಕುಗಳ ಸಂರಕ್ಷಣಾ ಸಮಿತಿ. ಕ್ಲಾಪ್ಸೇ ಬರಲಿಲ್ಲ. ಅರ್ಥ ಆಯ್ತಾ? ನನ್ನ ಪ್ರತಿಯೊಂದು ಕಷ್ಟದಲ್ಲೂ ನಮ್ಮ ಪದಾಧಿಕಾರಿಗಳ ಶ್ರಮ ಇದೆ. ನಮ್ಮ ಪ್ರತಿಯೊಂದು ಏನು ಡ್ರೈವರ್ಸ್ ಲೋಡರ್ಸ್ ವಿಷಯದಲ್ಲಿ ಏನೇನು ನಾವು ಆಕ್ಟಿವಿಟೀಸ್ ನಡೆಸ್ತಾ ಇದೀವೋ ಅದರಲ್ಲೆಲ್ಲ ನಮ್ಮ ಪದಾಧಿಕಾರಿಗಳು ತನ ಮನ ಎಲ್ಲ ರೀತಿಯಿಂದ ನನಗೆ ಸಹಕಾರ ಮಾಡಿ ನನ್ನೊಬ್ಬನ್ನ ಮುಂದಕ್ಕೆ ಕಳಿಸಿದ್ದಾರೆ. ನೀವು ಹೋಗಿ, ನೀವು ಹೋರಾಟ ಮಾಡಿ, ನಿಮ್ಗೆ ಏನಿದೆಯೋ ಬೆನ್ನೆಲುಬಾಗಿ ನಿಲ್ತೀವಿ ಅಂತ. ಅವ್ರಿಗೆಲ್ಲ ಈ ಸಭೆ ಮೂಲಕ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಅದೇ ರೀತಿ 2.5 ವರ್ಷ 3 ವರ್ಷ ಆಯಿತು ಸಂಘಟನೆ ಮಾಡಿದಾಗ. ಮತ್ತೆ ನಮ್ಮ BBMPಯಲ್ಲಿ ಹಿರಿಯರ ಜೊತೆ 16 ಸಂಘದಲ್ಲಿ ಸೇರಿದೆ. 16 ಸಂಘ ಗೊತ್ತಿರುತ್ತೆ ನಿಮಗೆ. ಹಲವಾರು ಕಾರ್ಯಕ್ರಮಗಳು ಮಾಡಿದ್ವಿ ಡ್ರೈವರ್ಸ್ ಲೋಡರ್ಸ್ಗೆ. ಬಟ್ ಇಷ್ಟೊಂದು ಜನನ ನಾವು ಸಂಘಟಿತರಾಗಿ ಮಾಡೋಕ್ಕಾಗಲಿಲ್ಲ.